ಇಂತಿ ನಿಮ್ಮ ಮಗಳು. ಕತ್ತಲಲ್ಲಿ ಏಕೆ ಆದಿಶಕ್ತಿ ಎನಿಸಿಕೊಳ್ಳುವ ಬೆಳಕು ಹೆದರಬೇಕು? ಕತ್ತಲಲ್ಲಿ ಏಕೆ ಗೆಜ್ಜೆ ಕಟ್ಟುವ ಅವಳ ಹೆಜ್ಜೆ ನಡುಗಬೇಕು? ಅವಳಿಗೆ ಕತ್ತಲ ಕಟ್ಟಳೆ ಅಥವಾ ಕರಾಳ ಮನಸ್ಸಿನ ಸಂಕೋಲೆಯೇ? ಮುಕ್ತವಾಗಿ ಹಾರಬೇಕೆಂದು ಭುವಿಗೆ ಬಂದ ಪಟ ಅವಳು. ನೀನ್ಯಾಕೆ ಸೂತ್ರ ಹಾಕಿ ಎಳೆಯುವೆ? ಹೆಣ್ಣಾಗಿರುವುದು ನನ್ನ ತಪ್ಪೆ? ತನ್ನವರಿಂದಲೇ ತಣ್ಣಗಾಗುವುದು. ನುಡಿಯ ಬೇಡವೆಂದರು, ಹಾಗೆ ನಡೆಯ ಬೇಡವೆಂದರು, ಅಲುಗಬೇಡವೆಂದರು, ಕೊನೆಗೆ ಭಾಗ್ಯವ ನೆನೆದು ಕೊರಗಬೇಡವೆಂದರು. ಅಂದಾರು ಇಂದಾರುಗಳಲ್ಲೇ ಬಂದಿಯಾಗಿರುವೆ ನಾನು. ಬೆಳಕೆಲ್ಲಿದೆ ಖಾಲಿ ಕತ್ತಲ ರಾಜ್ಯದ ರಾಜಕುಮಾರಿಗೆ? ಏಕಾಂಗಿ ಗಿಣಿಯ ಮಾತು ಕಟ್ಟಿಸೋದಕ್ಕೆ ಹಕ್ಕು ಕೊಟ್ಟವರ್ಯಾರು? ಹಕ್ಕು ಕೊಟ್ಟವರ್ಯಾರು? ನಿನ್ನೊಡಲ ದನಿ ನಾನು, ನಿನ್ನ ಮಡಿಲ ಮಗು ನಾನು. ನಿಂದನೆಯ ಮಾತಿನಿಂದ ಉಸಿರುಗಟ್ಟುವ ಭಾವವಾಗ್ತಿದೆ. ಹೆಜ್ಜೆ ಇಡುವ ಮುನ್ನವೇ ಬಂಧನವ ಕಟ್ಟಿದ್ದಾರೆ. ಲಿಂಗಭೇದದಿ ಬಲಿಯಾಗ್ತಿದ್ದೀನಮ್ಮ. ನಾ ಮಾಡಿದ ಅಪವಾದವಾದರೂ ಏನು, ಅಪರಾಧವಾದರೂ ಏನು? ಅಪವಾದ ನಂದಿಲ್ಲ, ಅಪರಾಧನೂ ಮಾಡಿಲ್ಲ. ಪ್ರಶ್ನಿಸುತ್ತಿರುವೆ ಸಮಾಜವ, ಇನ್ನೆಷ್ಟು ಬಾರಿ ಕೊಲ್ಲುವಿರಿ? ಇನ್ನೆಷ್ಟು ನನ್ನ ಅಕ್ಕನನ್ನು ಕೊಂದಿರಿ? ಇನ್ನೆಷ್ಟು ಬಾರಿ ನನ್ನ ತಂಗಿಯರನ್ನು ಕೊಲ್ಲುವರಿದ್ದೀರಿ? ನನ್ನನ್ನಾದರೂ ಬದುಕಲು ಬಿಡುವಿರಾ? ಗೊತ್ತಿಲ್ಲ. ಗರ್ಭದೊಳಗೆ ಭಯಪಡ್ತಿದ್ದೀನಿ ನಾ ಹೆಣ್ಣು ಮಗಳು. ಇಂತಿ ಪ್ರತಿ ಮನೆ ಮಗಳು.